ಸಾಮಾಜಿಕ ಕಳಕಳಿ ಉಳ್ಳಂತಹ, ಸಾಮಾಜಿಕ ಚಟುವಟಿಕೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಕರ್ತವ್ಯದ ಮುಖಾಂತರ ಯಶಸ್ಸನ್ನು ಕಾಣ್ತಾ ಇರುವಂಥ ಒಂದು ಪ್ರತಿಷ್ಠಿತ ಸಂಸ್ಥೆ SCH Foundation. SSLC ಮಕ್ಕಳಿಗೆ ಮತ್ತು PUC ಮಕ್ಕಳಿಗೆ, ವಿಶೇಷವಾಗಿ PUC ಮುಗಿಸಿ ಬೇರೆ ಬೇರೆ ಕೆಲಸಗಳಲ್ಲಿ ಇರ್ತಾ ಇರುವಂತಹ ಮತ್ತು ಡಿಗ್ರಿ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ನಮ್ಮ ನಡಿಗೆ ಯಶಸ್ಸಿನ ಕಡೆಗೆ ಕಾರ್ಯಕ್ರಮವನ್ನು SCH ಫೌಂಡೇಶನ್ನಿಂದ ಹಮ್ಮಿಕೊಂಡಿದ್ದಾರೆ. ನೂರಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಪಾತ್ರರಾಗಿ, ಸಾವಿರಾರು ಸಾಧನೆಯನ್ನು ಮಾಡಿ ನೂರಾರು ಪ್ರಶಸ್ತಿಗೆ ಪುರಸ್ಕೃತರಾದಂಥವರು. ಈ ಕಾರ್ಯಕ್ರಮದ ಉದ್ದೇಶ ನಿಮ್ಮ ಸಲುವಾಗಿದೆ. ನೀವು SSLC ಮುಗಿದ ನಂತರ ನಿಮ್ಮ ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಳಕ, ಒಳ್ಳೆ ಜೀವನ ನಿಮ್ಗೆ ಕಂಡುಕೊಳ್ಳಕ, ಎಲ್ಲರೂ ಎಲ್ಲರ ರೀತಿ ಸಾಮಾಜಿಕವಾಗಿ ಸುಭದ್ರವಾಗಿರ್ತಕ್ಕಂಥ ಜೀವನ ಮತ್ತು ಎಲ್ಲರೂ ನೋಡಿ ನಿಮ್ಮನ್ನು ನೋಡಿ ಕಲಿಯುವಂತಹ ಜೀವನ ರೂಪಿಸ್ಕೊಳ್ಳಿಕ್ಕೆ ಮುಂದೆ ಏನು ಮಾಡಬೇಕು ಅನ್ನುವಂತಹ ಸ್ಫೂರ್ತಿಯ ವಿಚಾರಗಳನ್ನ ಅನೇಕ ನಿದರ್ಶನಗಳ ಮುಖಾಂತರ ಹೊಂಗಲ್ ಸರ್ ಅಂತೂ 2017ರೊಳಗೆ ಈ SCH foundation ಹುಟ್ಟು ಹಾಕಿ ಸ್ಟಾರ್ಟಿಂಗ್ ದಿನಾನು ನಾನು ಅದೇನೆ, ಇವತ್ತು ಅವ್ರ ಜೊತೆ ಇದ್ದೇನೆ. ನೋಡ್ರಿ, 8 ವರ್ಷದೊಳಗೆ ಎಷ್ಟು ಬದಲಾವಣೆ ಐತಿ. SCH foundation ಉದ್ಘಾಟನೆ ಆಗೋ ದಿನಾನು ನಾನು ಅದೇನೆ, ಇವತ್ತು ನಾನು ಅದೇನೆ. ಅವ್ರು ₹1 ಲಕ್ಷ ಸಾಫ್ಟ್ವೇರ್ ಇಂಜಿನಿಯರ್ ಅವರು. ಮಾತೇಶ್ ಹೊಂಗಲ್ ಅಂದ್ರೆ ನಮ್ಮ ಮಸೂಡಿ ಸರ್ ಹೇಳ್ಯಾರ, ಸಾಫ್ಟ್ವೇರ್ ಇಂಜಿನಿಯರ್ ಅವರ 1 ಲಕ್ಷ ಪಗಾರ ಇತ್ತು ಅವ್ರಿಗೆ 2017ರಾಗ. ಈಗ ಎಷ್ಟು ಇರ್ತಿತ್ತು ಅವ್ರಿಗೆ? ಇದು 2025 ಹೇಳ್ರಿ ಹಂಗ ನೋಡೋಣ. ಇದು 2017 25 ಅಂದ್ರೆ ಈಗ 2.5-3 ಲಕ್ಷ ರೂಪಾಯಿ ಪೇಮೆಂಟ್ ಇರ್ತಿತ್ತು ಅವ್ರು. ಅದನ್ನು ಬಿಟ್ಟು ಸಮಾಜಕ್ಕಾಗಿ ತಾವೇ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ, ಇವತ್ತು ಕೃಷಿಕರಿಗೆ ವಿಜ್ಞಾನಿಗಳ ಕರೆಸಿ ಮಣ್ಣು ಪರೀಕ್ಷೆ ಮಾಡಿಸ್ತಾರ, ರಾಸಾಯನಿಕ ಗೊಬ್ಬರಗಳನ್ನ ಬಳಸಬೇಡ ಅನ್ನೋ ಜಾಗೃತಿ ಮೂಡಿಸ್ತಾರೋ, ಸ್ವಂತ ಸೊಸೈಟಿ ತೆಗ್ದಾರು, ಟ್ಯೂಷನ್ ಕ್ಲಾಸ್ ತೆಗ್ದಾರು, NMMS Navodaya ಅಳಿಕೆ ಆದರ್ಶ ಸೈನಿಕ್ ಸ್ಕೂಲ್ ಎಕ್ಸಾಮ್ ಸೆಂಟರ್ ತೆಗ್ದಾರು, ಇದನ್ನ ಕೋಚಿಂಗ್ ಸೆಂಟರ್ ತೆಗ್ದಾರು. ಆಮೇಲೆ ನಾವು ಸಂಗೊಳ್ಳಿ ಸರ್ ಇಲ್ಲೇ ಸಾಕ್ಷಿ ಅದಾರ. 2018ರಿಂದ 21ರ ಮಠ ಪಾರ್ವತಿ ವಸ್ತ್ರದ PO madam ಇದ್ರ. ಸಂಗೊಳ್ಳಿ ಸರ್, ನಾವು ಹೊಂಗಲ್ ಸರ್ ಕೂಡಿ ನಮ್ಮ ತಾಲೂಕಿನ 15-20 ಶಾಲೆ ಒಳಗೆ ಸ್ವತಃ ಎಲ್ಲರೂ ಕೂಡಿ SSLC ಹುಡುಗರಿಗೆ ಕಾರ್ಯಾಗಾರ ಮಾಡಿಸ್ರು. ಆ PO ಅವ್ರ ಮಟ್ಟ ಬಿಡ್ತಿರ್ಕಿಲ್ಲ ನಾವು. ಇದೆಲ್ಲ ಏನು ಅವ್ರಿಗೆ ಲಾಭ ಐತಿಲ್ವಾ? ಎಲ್ಲ ತ್ಯಾಗ ನಮ್ಮ ನಿಮ್ಮ ಸಲುವಾಗಿಲ್ಲ. ಇವತ್ತು ಅವ್ರನ್ನ ಇಡೀ ಜಿಲ್ಲೆ ಗುರುತಿಸೈತಿ, ಇಡೀ ಕರ್ನಾಟಕ ರಾಜ್ಯದ ಗುರುತಿಸೈತಿ. ವೈಯಕ್ತಿಕವಾಗಿ ಅವ್ರ ಕಡೆಯಿಂದ ಹೆಲ್ಪ್ ತೋರಿ. ಇಂಥ ಕಾರ್ಯಾಗಾರಗಳನ್ನ ಹೊಂಗಲ್ ಸರ್ ನಮ್ಮ SSLC ಹುಡುಗರಿಗೆ, PUC ಹುಡುಗರಿಗೆ ದಯವಿಟ್ಟು ಮೇಲೆ ಮೇಲೆ ಏರ್ಪಡಿಸಿ. ಸಂಗೊಳ್ಳಿ ಸರ್ ನಾವು ಯಾವತ್ತು ಸಹಕಾರ ಕೊಡ್ತೇವೆ ಅಂತ ಹೇಳ್ತಾ.